ರಸಗೊಬ್ಬರ ಸ್ಟಾಕ್ಸ್ ದರ ಏರ್ತಾ ಇರೋದು ಯಾಕೆ? ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ Vishwavani Money, ನಾನು ಕೇಶವ ಪ್ರಸಾದ್. ವೀಕ್ಷಕರೇ, ದೇಶದಲ್ಲಿ ರಸಗೊಬ್ಬರ ವಲಯದ ಷೇರುಗಳ ದರದಲ್ಲಿ ಇತ್ತೀಚೆಗೆ ಏರಿಕೆ ಆಗಿದೆ. ದೇಶದಾದ್ಯಂತ ಮುಂಗಾರು ಮಳೆ ಆಗ್ತಾ ಇರೋದ್ರಿಂದ ರಸಗೊಬ್ಬರ ಷೇರುಗಳ ದರದಲ್ಲಿ ಏರಿಕೆ ಕಂಡುಬಂದಿದೆ. ಎರಡು ಸಾವಿರದ ಇಪ್ಪತ್ತೈದರ ಸೀಸನ್ನಲ್ಲಿ ಸಾಮಾನ್ಯ ಮಟ್ಟಕ್ಕಿಂತ ಹೆಚ್ಚಿನ ಮುಂಗಾರು ಮಳೆಯಾಗುವಂತಹ ನಿರೀಕ್ಷೆ ಇದೆ ಅಂತ ಹವಾಮಾನ ಇಲಾಖೆ ತಿಳಿಸಿದೆ. ಆದರೆ ರಸಗೊಬ್ಬರ ಷೇರುಗಳ ದರ ಏರಿಕೆಗೆ ಇನ್ನೂ ಕೆಲವೊಂದು ಕಾರಣಗಳಿದೆ, ಅವುಗಳನ್ನು ಈಗ ನೋಡೋಣ. Fertilizer ಆ್ಯಂಡ್ ಕೆಮಿಕಲ್ಸ್ ಟ್ರಾವಂಕೂರ್ ಕಂಪನಿಯ ಷೇರುಗಳ ಬಗ್ಗೆ ನೋಡೋಣ. ಷೇರಿನ ಈಗಿನ ದರ ಸಾವಿರದ ಹದಿನೇಳು ರೂಪಾಯಿ. ಒಂದು ತಿಂಗಳಿನ ಹಿಂದಿನ ದರ ಏಳ್ನೂರ ತೊಂಬತ್ತ ಆರು ರೂಪಾಯಿ. ಅಂದರೆ ಏರಿಕೆ ಎಷ್ಟು? ಇಪ್ಪತ್ತ ಎಂಟು ಪರ್ಸೆಂಟ್ ಏರಿಕೆ ಆಗಿದೆ. ಇನ್ನು ಸ್ವಲ್ಪ ಹಿಂದಕ್ಕೆ ಹೋಗೋಣ. ಐದು ವರ್ಷಗಳ ಹಿಂದಿನ ದರ ಕೇವಲ ನಲವತ್ತ ನಾಲ್ಕು ರೂಪಾಯಿ ಇತ್ತು. ಈ ಐದು ವರ್ಷಗಳಲ್ಲಿ ಎರಡು ಸಾವಿರದ ಇನ್ನೂರ ನಲವತ್ತ ಐದು ಪರ್ಸೆಂಟ್ ಏರಿಕೆ ಆಗಿದೆ. ಇದರ ಮಾರ್ಕೆಟ್ ಕ್ಯಾಪ್ ಅರವತ್ತ ಐದು ಸಾವಿರ ಕೋಟಿ ರೂಪಾಯಿ. ಫಿಫ್ಟಿ ಟು ವೀಕ್ ಹೈ ಸಾವಿರದ ನೂರ ಎಂಬತ್ತೇಳು ಹಾಗೂ ಫಿಫ್ಟಿ ಟು ವೀಕ್ ಲೋ ಐನೂರ ಅರವತ್ತ ಐದು ರೂಪಾಯಿ. ಇದು ಇನ್ನೊಂದು ಕಂಪನಿ ಶೇರ್ ನೋಡೋಣ. ರಾಷ್ಟ್ರೀಯ ಕೆಮಿಕಲ್ಸ್ ಆ್ಯಂಡ್ fertilizer ಲಿಮಿಟೆಡ್ ಷೇರಿನ ಈಗಿನ ದರ ನೂರ ಅರವತ್ತ ಒಂದು ರೂಪಾಯಿ. ಒಂದು ತಿಂಗಳಿನ ಹಿಂದಿನ ದರ ನೋಡಿದರೆ ನೂರ ಮೂವತ್ತ ಒಂಬತ್ತು ರೂಪಾಯಿ. ಕಳೆದ ಒಂದು ತಿಂಗಳಿನಲ್ಲಿ ಏರಿಕೆ ಎಷ್ಟಾಗಿದೆ? ಹದಿನಾರು ಪರ್ಸೆಂಟ್ ಏರಿಕೆ ಆಗಿದೆ. ಇನ್ನು ಸ್ವಲ್ಪ ಹಿಂದಕ್ಕೆ ಹೋಗೋದಿದ್ರೆ ಐದು ವರ್ಷಗಳ ಹಿಂದಿನ ದರ ನಲವತ್ತ ನಾಲ್ಕು ರೂಪಾಯಿ. ಅಂದರೆ ಐದು ವರ್ಷಗಳಲ್ಲಿ ಇನ್ನೂರ ಅರವತ್ತು ಪರ್ಸೆಂಟ್ ಏರಿಕೆಯನ್ನು ದಾಖಲಿಸಿದೆ. ಇನ್ನೊಂದು ರಸಗೊಬ್ಬರ ಸ್ಟಾಕ್ಸ್ ಹೇಳೋದಿದ್ರೆ ಪ್ರದೀಪ್ ಫಾಸ್ಫೇಟ್ಸ್ ಲಿಮಿಟೆಡ್. ಪ್ರದೀಪ್ ಫಾಸ್ಫೇಟ್ಸ್ ಲಿಮಿಟೆಡ್ನ ಷೇರಿನ ಈಗಿನ ದರ ನೂರ ಎಪ್ಪತ್ತ ಏಳು ರೂಪಾಯಿ. ಒಂದು ತಿಂಗಳಿನ ಹಿಂದಿನ ದರ ನೂರ ನಲವತ್ತಾರು ರೂಪಾಯಿ ಆಗಿದ್ದು ಈ ಒಂದು ತಿಂಗಳಿನಲ್ಲಿ ಇಪ್ಪತ್ತ ಒಂದು ಪರ್ಸೆಂಟ್ ಏರಿಕೆಯನ್ನು ದಾಖಲಿಸಿದೆ. ಐದು ವರ್ಷಗಳ ಹಿಂದಿನ ದರ ನಲವತ್ತ ಎರಡು ರೂಪಾಯಿ ಆಗಿದ್ದು ಐದು ವರ್ಷಗಳಲ್ಲಿ ಮೂವನ್ ಮುನ್ನೂರ ಒಂದು ಪರ್ಸೆಂಟ್ ಏರಿಕೆಯನ್ನು ದಾಖಲಿಸಿದೆ. ಇನ್ನು ನ್ಯಾಷನಲ್ ಫರ್ಟಿಲೈಸರ್ಸ್ ಲಿಮಿಟೆಡ್ ಕಂಪನಿಯ ಷೇರಿನ ಈಗಿನ ದರ ನೂರ ಎಂಟು ರೂಪಾಯಿ. ಒಂದು ತಿಂಗಳಿನ ಹಿಂದಿನ ದರ ಎಂಬತ್ತ ಆರು ರೂಪಾಯಿ. ಅಂದರೆ ಒಂದು ತಿಂಗಳಲ್ಲಿ ಇಪ್ಪತ್ತ ಆರು ಪರ್ಸೆಂಟ್ ಏರಿಕೆಯನ್ನು ದಾಖಲಿಸಿದೆ. ಈ ನ್ಯಾಷನಲ್ ಫರ್ಟಿಲೈಸರ್ಸ್ ಭಾರತದಲ್ಲಿ ಅತಿ ದೊಡ್ಡ ಯೂರಿಯಾ ಉತ್ಪಾದಕ ಕಂಪನಿಯಾಗಿದ್ದು ಸಾರ್ವಜನಿಕ ವಲಯದ ಸಂಸ್ಥೆಯಾಗಿದೆ. ನ್ಯಾಷನಲ್ ಫರ್ಟಿಲೈಸರ್ಸ್, ಮದ್ರಾಸ್ fertilizer ಮತ್ತು ರಾಷ್ಟ್ರೀಯ ಕೆಮಿಕಲ್ಸ್ ಆ್ಯಂಡ್ ಫರ್ಟಿಲೈಸರ್ಸ್ ಅಥವಾ ಆರ್ ಸಿ ಎಫ್ ಷೇರಿನ ದರ ಕೂಡ ಇತ್ತೀಚೆಗೆ ಐದರಿಂದ ಒಂಬತ್ತು ಪರ್ಸೆಂಟ್ ಏರಿಕೆಯನ್ನು ದಾಖಲಿಸಿದೆ.
ರಸಗೊಬ್ಬರ ಷೇರು ದರ ಏರಿಕೆಗೆ ಹಾಗಿದ್ರೆ ಕಾರಣ ಏನು? ಮೊದಲನೇದಾಗಿ ಮುಂಗಾರು ಮಳೆ ಈಗ ಬಂದಿರುವಂಥದ್ದು ಮತ್ತು ಚೆನ್ನಾಗಿ ಆಗ್ತಾ ಇರುವಂಥದ್ದು. ಎರಡನೇ ಕಾರಣ ಏನಪ್ಪ ಅಂತಂದರೆ, ರಷ್ಯಾ ಮತ್ತು ಯುರೋಪಿನ ಒಂದು ರಾಷ್ಟ್ರವಾದ ಬೆಲಾರಸ್ನಿಂದ ರಸಗೊಬ್ಬರ ಆಮದಿಗೆ ಐರೋಪ್ಯ ಒಕ್ಕೂಟದಿಂದ ತೆರಿಗೆ ಹೆಚ್ಚಳ ಆಗ್ತಾ ಇರುವಂಥದ್ದು. ಈ ಎರಡು ಕಾರಣಗಳನ್ನು ಒಂದಷ್ಟು ವಿವರ ನೋಡೋಣ. ಈ ಸಲ ಮುಂಗಾರು ಮಳೆ ಅವಧಿಗೆ ಮುನ್ನ ಬಂದಿದೆ. ಹೀಗಾಗಿ ಕೃಷಿ ಚಟುವಟಿಕೆಗಳು, ಬಿತ್ತನೆ ಕಾರ್ಯಗಳು ಚುರುಕಾಗುವಂಥ ಸಾಧ್ಯತೆ ಆಗ್ತಾ ಇದೆ ಕೂಡ. ಆಗ ಏನಾಗುತ್ತೆ, ಈ ರಸಗೊಬ್ಬರಕ್ಕೂ ಕೂಡ ಬೇಡಿಕೆ ಹೆಚ್ಚುತ್ತೆ. ಆದ್ದರಿಂದ fertilizer stocks ದರಗಳು ಏರಿಕೆ ಆಗ್ತಾ ಇದೆ. ಮುಖ್ಯವಾಗಿ ಕಳೆದ ಒಂದು ತಿಂಗಳಿಂದ ಆ ಟ್ರೆಂಡನ್ನು ಗಮನಿಸ್ಬೋದು. ಇನ್ನೊಂದು ಕಾರಣ ನೋಡೋದಿದ್ರೆ, ಐರೋಪ್ಯ ದೇಶಗಳು ಅಂದರೆ ಯುರೋಪ್ನಲ್ಲಿರುವಂತಹ ದೇಶಗಳು ರಷ್ಯಾ ಮತ್ತು ಬೆಲಾರಸ್ನಿಂದ ರಸಗೊಬ್ಬರ ಆಮದನ್ನು ಡಿಸ್ಕರೇಜ್ ಮಾಡಲಿಕ್ಕೆ ಎರಡು ಸಾವಿರದ ಇಪ್ಪತ್ತ ಎಂಟರ ವೇಳೆಗೆ ಹಂಡ್ರೆಡ್ ಪರ್ಸೆಂಟ್ ತೆರಿಗೆಯನ್ನು ವಿಧಿಸಲಿಕ್ಕೆ ಉದ್ದೇಶ ಮಾಡಿದೆ. ಜುಲೈ ಒಂದರಿಂದ ಆರೂವರೆ ಪರ್ಸೆಂಟ್ ಆಮದು ತೆರಿಗೆ ಜಾರಿಯಾಗಲಿದ್ದು, ಕ್ರಮೇಣ ಅದು ನೂರು ಪರ್ಸೆಂಟಿಗೆ ವಿಸ್ತರಣೆ ಆಗಲಿದೆ. ಹೀಗಾಗಿ ಭಾರತದಿಂದ ರಸಗೊಬ್ಬರ ಎಕ್ಸ್ಪೋರ್ಟ್ ಮಾಡಲಿಕ್ಕೆ, ರಫ್ತಿಗೆ ಹೆಚ್ಚಿನ ಬೇಡಿಕೆ ಸಿಗುವಂತಹ ನಿರೀಕ್ಷೆ ಇದೆ. ಷೇರುಗಳ ದರ ಹೆಚ್ಚಳಕ್ಕೆ ಇದು ಕಾರಣ ಆಗಿದೆ. ಬೆಲಾರಸ್ ಯುರೋಪಿನ ರಾಷ್ಟ್ರನೇ ಆದರೂ ಕೂಡ ಚೀನಾಕ್ಕೆ ಅದು ರಾಜತಾಂತ್ರಿಕವಾಗಿ, ವ್ಯೂಹಾತ್ಮಕವಾಗಿ ಹತ್ತಿರ ಆಗ್ತಾ ಇದೆ. ಅದು ಇತರ ಐರೋಪ್ಯ ಒಕ್ಕೂಟ ರಾಷ್ಟ್ರಗಳ ಒಂದು ಕೆಂಗಣ್ಣಿಗೆ ಗುರಿ ಆಗಿದೆ. ಇನ್ನು ದೀಪಕ್ fertilizer ಶೇರಿನ ದರದಲ್ಲಿ ಏನಾಗಿದೆ ಅಂದರೆ, ಕಳೆದ ಒಂದು ತಿಂಗಳಲ್ಲಿ ಇಪ್ಪತ್ತು ಪರ್ಸೆಂಟ್ ಹೆಚ್ಚಳ ಆಗಿದೆ. ಶೇರಿನ ಈಗಿನ ದರ ಸಾವಿರದ ಐನೂರ ನಲವತ್ತು ರೂಪಾಯಿ ಇದ್ದರೆ, ಒಂದು ತಿಂಗಳ ಹಿಂದೆ ಸಾವಿರದ ಇನ್ನೂರ ಎಂಬತ್ತ ಒಂಬತ್ತು ರೂಪಾಯಿ ಇತ್ತು. ಈ ಪ್ರದೀಪ್ fertilizer ಕಂಪನಿಯ ಆದಾಯ ಹತ್ತೊಂಬತ್ತು ಪರ್ಸೆಂಟ್ ಹೆಚ್ಚಳ ಆಗಿದೆ. ನಿವ್ವಳ ಲಾಭ ಕೂಡ ಇಮ್ಮಡಿ ಆಗಿದೆ. ದೀಪಕ್ fertilizer ಇಂಡಸ್ಟ್ರಿಯಲ್ ಕೆಮಿಕಲ್ಗಳನ್ನು ತಯಾರಿಸುತ್ತೆ, ರಸಗೊಬ್ಬರವನ್ನು ತಯಾರಿಸುತ್ತೆ. ಮೂಲಸೌಕರ್ಯ, ಗಣಿಗಾರಿಕೆ, ಕೆಮಿಕಲ್ಸ್, ಫಾರ್ಮಾಸ್ಯೂಟಿಕಲ್ಸ್, ಕೃಷಿ ವಲಯಕ್ಕೆ ಅಗತ್ಯ ಇರುವಂತಹ ರಾಸಾಯನಿಕಗಳು ಮತ್ತು ರಸಗೊಬ್ಬರವನ್ನು ಈ ಕಂಪನಿ ಪೂರೈಸುತ್ತೆ. ಕಂಪನಿಯು ಮಹಾರಾಷ್ಟ್ರ, ಗುಜರಾತ್, ಆಂಧ್ರ ಪ್ರದೇಶ ಮತ್ತು ಹರಿಯಾಣದಲ್ಲಿ ಉತ್ಪಾದನಾ ಘಟಕಗಳನ್ನು ಕೂಡ ಹೊಂದಿದೆ. ವೀಕ್ಷಕರೇ, ನಮ್ಮ ದೇಶದಲ್ಲಿ ಅರವತ್ತು ಪರ್ಸೆಂಟ್ ಜನ ಈಗಲೂ ಜೀವನೋಪಾಯಕ್ಕೆ ಕೃಷಿ ಮತ್ತು ಕೃಷಿ ಸಂಬಂಧಿತ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಂಡಿದ್ದಾರೆ, ಅದನ್ನು ಅವಲಂಬಿಸಿದ್ದಾರೆ. ದೇಶದ ಜಿ ಡಿ ಪಿಗೆ ಹದಿನೆಂಟು ಪರ್ಸೆಂಟ್ ಕೊಡುಗೆಯನ್ನು ಕೃಷಿ ವಲಯ ಕೊಡುತ್ತೆ. ಈ ಸಲ ಸಕಾಲಕ್ಕೆ ಮುಂಗಾರು ಮಳೆ ಆಗ್ತಾ ಇರೋದ್ರಿಂದ ಕೃಷಿ ಉತ್ಪಾದನೆ ಹೆಚ್ಚುವಂತಹ ನಿರೀಕ್ಷೆ ಇದೆ. ಗ್ರಾಮೀಣ ಜನರ ಆದಾಯ ಕೂಡ ವೃದ್ಧಿಸಬಹುದು. ಹೀಗಾಗಿ ರಸಗೊಬ್ಬರ ಮತ್ತು ಎಫ್ ಎಮ್ ಸಿ ಜಿ ಹಾಗೂ ಟ್ರ್ಯಾಕ್ಟರ್ ವಲಯದ ಷೇರುಗಳು ಲಾಭ ಗಳಿಸುವಂತಹ ನಿರೀಕ್ಷೆ ಇದೆ. ವೇ ಟು ವೆಲ್ತ್ ಸಂಸ್ಥೆಯು ಈ ಮಳೆಗಾಲದಲ್ಲಿ ಹೂಡಿಕೆ ಮಾಡಬಹುದಾದ ಎಂಟು ಷೇರುಗಳನ್ನು ಶಿಫಾರಸು ಮಾಡಿದೆ ಅಂತ ಮಿಂಟ್ ವರದಿ ತಿಳಿಸಿದೆ. ವಿವರವನ್ನು ಒಂದಷ್ಟು ನೋಡೋಣ.
ಮೊದಲನೇ ಷೇರು ಬೇಯರ್ ಕ್ರಾಪ್ ಸೈನ್ಸ್. ಷೇರಿನ ಈಗಿನ ದರ ಐದು ಸಾವಿರದ ಐನೂರ ಎಪ್ಪತ್ತ ಐದು ರೂಪಾಯಿ. ಕೋರಮಂಡಲ್ ಇಂಟರ್ನ್ಯಾಷನಲ್ ಷೇರಿನ ದರ ಎರಡು ಸಾವಿರದ ಮುನ್ನೂರ ಒಂಬತ್ತು ರೂಪಾಯಿ. ಅದೇ ರೀತಿ ಗೋದ್ರೇಜ್ ಆಗ್ರೋವೇಟ್ ಎಂಟುನೂರ ಹದಿಮೂರು ರೂಪಾಯಿ. ಸ್ವರಾಜ್ ಎಂಜಿನ್ಸ್ ಇದರ ಈಗಿನ ದರ ಮೂರು ಸಾವಿರದ ಒಂಬೈನೂರ ಹದಿನೇಳು ರೂಪಾಯಿ. ಹಾಗೆಯೇ ಹೀರೋ ಮೋಟೋ ಕಾರ್ಪ್ ಇದರ ದರ ನಾಲ್ಕು ಸಾವಿರದ ನೂರ ಎಪ್ಪತ್ತ ಏಳು ರೂಪಾಯಿ. ಅದೇ ರೀತಿ ಇಮಾಮಿ ಕಂಪನಿಯ ಷೇರಿನ ದರ ಐನೂರ ಎಂಬತ್ತೆಂಟು ರೂಪಾಯಿ. ಸುಪ್ರೀಂ ಇಂಡಸ್ಟ್ರೀಸ್ ಷೇರಿನ ದರ ನಾಲ್ಕು ಸಾವಿರದ ಮುನ್ನೂರ ನಲವತ್ತು ರೂಪಾಯಿ. ಹಾಗೂ ಕೊನೆಯದಾಗಿ ಬ್ಯಾಂಕಿಂಗ್ ವಲಯದ ಕೆನರಾ ಬ್ಯಾಂಕ್ ಷೇರು ದರ ನೂರ ಹದ್ ಹದಿನಾರು ರೂಪಾಯಿ. ಎಲ್ಲ ಷೇರುಗಳು ಕೂಡ ಈ ಮಳೆಗಾಲದಲ್ಲಿ ಹೂಡಿಕೆದಾರರಿಗೆ ಒಂದು ಉತ್ತಮ ಆದಾಯ ಕೊಡಲಿಕ್ಕೆ ಒಂದು ಒಳ್ಳೆಯ ಹೂಡಿಕೆ ಆಗ್ಬೋದು ಅಂತ ವೇ ಟು ವೆಲ್ತ್ ತನ್ನ ರಿಪೋರ್ಟ್ನಲ್ಲಿ ತಿಳಿಸಿದೆ. ವೀಕ್ಷಕರೇ, ಈ ಮಳೆಗಾಲ ಬಂದಿದೆ, ರಸಗೊಬ್ಬರ ದರ, ರಸಗೊಬ್ಬರ ಷೇರುಗಳ ದರ ಏರಿಕೆ ಆಗ್ತಾ ಇದೆ. ಇದಕ್ಕೆ ಕಾರಣ ಏನು ಮತ್ತು ಯಾವೆಲ್ಲ ಷೇರುಗಳನ್ನು ಈ ಬ್ರೋಕರೇಜ್ ಸಂಸ್ಥೆಗಳು ಅಥವಾ ಹಣಕಾಸು ಸಂಸ್ಥೆಗಳು ರೆಫರೆನ್ಸ್ ಮಾಡಿದೆ ಅನ್ನುವ ವಿವರಗಳನ್ನು ನಾವು ಸಾಕಷ್ಟು ನೋಡಿದ್ದೀವಿ. ಇಂಥ ಮತ್ತಷ್ಟು ಉಪಯುಕ್ತ ವಿಡಿಯೋಗಳಿಗೆ Vishwavani Money ಯೂಟ್ಯೂಬ್ ಚಾನಲನ್ನು ವೀಕ್ಷಿಸಿ, ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ ಅಂತ ಕೋರ್ತಾ ಇದ್ದೀನಿ. ವಂದನೆಗಳು.